ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಇಲ್ಲಿವರೆಗೂ ಬಂದಿರುವಂತಹ ಅಪ್ಡೇಟ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಯಾವ್ದಾದ್ರು ಅಪ್ಡೇಟ್ ಮಿಸ್ ಆದ್ರೆ ಅಥವಾ ಈ ವಿಡಿಯೋ ರೆಕಾರ್ಡ್ ಮಾಡಿದ ನಂತರ ಓವರ್ ನೈಟ್ ಯಾವ್ದಾದ್ರು ಅಪ್ಡೇಟ್ಗಳು ಬಂದ್ರೆ ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ನೋಡೋಣ ಇಲ್ಲಿವರೆಗೂ ಯಾವೆಲ್ಲ ಅಪ್ಡೇಟ್ಗಳು ಬಂದಿದ್ದಾವೆ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿರುವಂತಹ ಜನ್ಸಾಲ್ ಎಂಜಿನಿಯರಿಂಗ್ ನಾಳೆ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಈಗಾಗಲೇ ಕಂಟಿನ್ಯೂಸ್ ಲೋಯರ್ ಸರ್ಕ್ಯೂಟ್ ಕಂಡು ಬರ್ತಾ ಇದೆ ಸ್ಟಾಕ್ ಅಲ್ಲಿ. ನಾಳೆ ಕೂಡ ಬಹುಶಃ ಅದೇ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇದೆ. ಸೆಬಿಯಿಂದ ಕೆಲವೊಂದು ಅಪ್ಡೇಟ್ ಗಳು ಬಂದಿದೆ ನೋಡಬಹುದು. SEBI says Gensol misled investors, no manufacturing happened at EV plant. ತನ್ನ ಇವಿ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಏನಿತ್ತು ಅಲ್ಲಿ ಯಾವುದೇ ರೀತಿಯ ಮ್ಯಾನುಫ್ಯಾಕ್ಚರಿಂಗ್ ಆಕ್ಟಿವಿಟೀಸೇ ನಡೆದಿಲ್ಲ. ಜೊತೆಗೆ ಅಲ್ಲಿ ಎಂಪ್ಲಾಯೀಸ್ ಚೆಕ್ ಮಾಡಿದ್ರು ಕೂಡ 2-3 ಜನ ಎಂಪ್ಲಾಯೀಸ್ ಇದ್ದಾರೆ. ಅದನ್ನೆಲ್ಲ ಇಟ್ಕೊಂಡು ಸುಮ್ಮನೆ ಮಿಸ್ಲೀಡ್ ಮಾಡಿದೆ ಅನ್ನುವಂತ ರಿಪೋರ್ಟ್ ಅನ್ನ ಮತ್ತೆ ಕೊಟ್ಟಿದೆ. ಜೊತೆಗೆ ಮತ್ತೊಂದು ಕೇಸ್ ಕೂಡ ಕಂಪನಿ ಮೇಲೆ ಸ್ಟಾರ್ಟ್ ಆಗಿದೆ. ಈ ಎಲ್ಲ ಸುದ್ದಿಯ ಕಾರಣಕ್ಕೆ ಆಸ್ ಯೂಶುವಲ್ ಫೋಕಸ್ ಅಲ್ಲಿ ಇರುತ್ತೆ. ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ಅಬ್ಸರ್ವ್ ಮಾಡೋದೇನಿಲ್ಲ, ಬಹುಶಃ ನಾಳೆ ಕೂಡ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇದ್ದೇ ಇದೆ. ಇನ್ನು ನೆಕ್ಸ್ಟ್ ಸ್ಟಾಕ್ ಬಂದ್ರೆ ಶ್ರೀ ಸಿಮೆಂಟ್ ನಾಳೆ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿ ತನ್ನ ಕ್ಲಿಂಕರಿಂಗ್ ಕೆಪಾಸಿಟಿ ಏನಿತ್ತು ಅದನ್ನ ಜಾಸ್ತಿ ಮಾಡ್ಕೊಂಡಿದೆ. 3.4 ಮೆಟ್ರಿಕ್ ಟನ್ ತಲುಪಿದೆ. ಈ ಕಾರಣದಿಂದ ಶ್ರೀ ಸಿಮೆಂಟ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು. ಇದರಿಂದ ಏನಾದ್ರೂ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತಾ ಅಂತ. ನಂತರ BHEL ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ನೋಡಬಹುದು, ಕಂಪನಿ FY25 ಅಲ್ಲಿ 27,350 ಕೋಟಿ ರೆವಿನ್ಯೂ ಗಳಿಸಿದೆ. Marking robust growth of 19% year on year. Year on year 19% increase ಕಂಡು ಬಂದಿದೆ ಕಂಪನಿಯ ರೆವಿನ್ಯೂನಲ್ಲಿ. ಜೊತೆಗೆ ಆರ್ಡರ್ ಇನ್ಫ್ಲೋ ಕೂಡ ತುಂಬಾನೇ ಹೆಚ್ಚಿನ ಪ್ರಮಾಣದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. Secures highest ever order inflows during FY25 amounting to ₹92,534 ಕೋಟಿ. 2025ರಲ್ಲಿ ಅಂದ್ರೆ FY25 ಅಲ್ಲಿ 92,534 ಕೋಟಿ ಆರ್ಡರ್ ಅನ್ನ ಪಡ್ಕೊಂಡಿದೆ. ಟೋಟಲ್ ಆರ್ಡರ್ ಬುಕ್ ನೋಡಬಹುದು, 1.96 lakh crore ಅನ್ನು ತಲುಪಿದೆ. ತುಂಬಾ ಒಳ್ಳೆ ಆರ್ಡರ್ ಬುಕ್ ಅನ್ನ ಕಂಪನಿ ಹೊಂದಿದೆ. ಖಂಡಿತ ಇದನ್ನ ಪ್ರಾಪರ್ ಆಗಿ ಟೈಮ್ಲಿ ಎಕ್ಸಿಕ್ಯೂಷನ್ ಮಾಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಈ ಸರ್ಕಾರಿ ಕಂಪನಿಗಳಲ್ಲಿ ಸಮಸ್ಯೆ ಆಗೋದು ಏನಂತಂದ್ರೆ ಟೈಮ್ಲಿ ಎಕ್ಸಿಕ್ಯೂಷನ್ ಆಗೋದಿಲ್ಲ. ಇನ್ ಕೇಸ್ ಅದನ್ನ ಪ್ರಾಪರ್ ಆಗಿ ಕಂಪನಿ ಮ್ಯಾನೇಜ್ ಮಾಡ್ತು ಅಂತಂದ್ರೆ ಖಂಡಿತ ಒಳ್ಳೆ ಲಾಭವನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಸ್ಟಾಕ್ ಅಲ್ಲಿ. ನೋಡೋಣ ಎಷ್ಟು ಮಟ್ಟಿಗೆ ಇದನ್ನ ಎಕ್ಸಿಕ್ಯೂಟ್ ಮಾಡುತ್ತೆ ಅಂತ. ತುಂಬಾ ಒಳ್ಳೆ ಆರ್ಡರ್ ಬುಕ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅದರಲ್ಲೂ FY25 ಅಲ್ಲಿ ತುಂಬಾ ಒಳ್ಳೆ ಪ್ರಮಾಣದ ಆರ್ಡರ್ ನ ಪಡ್ಕೊಂಡಿದೆ. 92,534 ಕೋಟಿ ಆರ್ಡರ್ ಸಿಕ್ಕಿದೆ. ನಂತರ MTNL ಸುದ್ದಿಯಲ್ಲಿರುತ್ತೆ. ಅಗೇನ್ MTNL ಗೆ ಸಂಬಂಧಪಟ್ಟಂತೆ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ ಅಂತ ಹೇಳ್ಬೋದು. ನೋಡಬಹುದು, MTNL defaults on ₹8,346 crore loans from 7 public sector banks. 7 public sector banks ನಲ್ಲಿ 8,346 ಕೋಟಿ ಪೇಮೆಂಟ್ ಮಾಡಬೇಕಿತ್ತು, ಅದನ್ನ ಡಿಫಾಲ್ಟ್ ಮಾಡಿದೆ. ಅದರಲ್ಲಿ PNB, SBI ಇವೆಲ್ಲವೂ ಕೂಡ ಇದ್ದಾವೆ. ಈ ಕಾರಣದಿಂದ MTNL ಕೂಡ ನಾಳೆ ಫೋಕಸ್ ಅಲ್ಲಿ ಇರುತ್ತೆ, ಅಬ್ಸರ್ವ್ ಮಾಡಬಹುದು.
ಇದೊಂದು ಸರ್ಕಾರಿ ಕಂಪನಿ, ಜೊತೆಗೆ ಬಿಸ್ನೆಸ್ ಏನ್ ನಡೀತಿಲ್ಲ. ತುಂಬಾ ಜನ ಇತ್ತೀಚೆಗೆ BSNL focus ಅಲ್ಲಿರೋ ಕಾರಣಕ್ಕೆ MTNL ಅಲ್ಲಿ ಬೈಯಿಂಗ್ ಮಾಡಿದ್ದಾರೆ. BSNL ಗೂ MTNL ಗೂ ಸಂಬಂಧ ಯಾವ ರೀತಿ ಅಂದ್ರೆ, BSNL ಇದನ್ನ ಆಪರೇಟ್ ಮಾಡ್ತಿದೆ ಅಷ್ಟೇ, BSNL ಗೆ ಬರುವಂತ ಲಾಭ MTNL ಗೆ ಏನನ್ನು ಕೊಡೋದಿಲ್ಲ. ಹಾಗಾಗಿ ಟೋಟಲಿ ಡಿಫ್ರೆಂಟ್ ಆಗಿರುತ್ತೆ. ಈ ಸ್ಟಾಕ್ ಇಂದ ದೂರ ಇರೋದೇ ಬೆಟರ್. ಸ್ಟ್ರಗಲ್ ಮಾಡ್ತಿದೆ ಕಂಪನಿ. ಸರ್ಕಾರಿ ಕಂಪನಿ ಆಗಿರೋದ್ರಿಂದ ಇನ್ನೂ ಇದೆ ಅಷ್ಟೇ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಮೇ ಬಿ ಲಿಕ್ವಿಡೇಟ್ ಆಗ್ತಾ ಇತ್ತೇನೋ. ದೂರ ಇರೋದು ಬೆಟರ್. ನಾಳೆ ಬಹುಶಃ ಪ್ರೆಷರ್ ಅಲ್ಲೇ ಸ್ಟಾಕ್ ನೋಡ್ಲಿಕ್ಕೆ ಸಿಗಬಹುದು. ನಂತರ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಫೈನಾನ್ಸ್ ಹೆಡ್ ಒಂದು ಮಾತನ್ನ ಹೇಳಿದರೆ, ಕಂಪನಿಯ ಬಿಸ್ನೆಸ್ ಏನಿದೆ 90% of the supply chain domestic level ಅಲ್ಲೇ ಇದೆ ಅಂತ ಹೇಳಿದ್ದಾರೆ. ಇದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ, ಎಸ್ಪೆಷಲಿ ಈಗಿನ ಟ್ಯಾರಿಫ್ ಯುಗದಲ್ಲಿ. ಸಪ್ಲೈ ಚೈನ್ ಏನಾದ್ರೂ ಹೊರಗಡೆಯಿಂದ ಜಾಸ್ತಿ ಇದ್ದಿದ್ರೆ ಖಂಡಿತ ಕಂಪನಿಗೆ ಹೊಡೆತ ಬೀಳುವಂತ ಚಾನ್ಸಸ್ ಇರೋದು. But 90% supply chain domestic level ಅಲ್ಲಿ ಇದೆ ಅನ್ನುವಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಈ ಕಾರಣದಿಂದ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡೋದು. ಈಗಾಗಲೇ ರಿಸಲ್ಟ್ ಮೊನ್ನೆ ಅನೌನ್ಸ್ ಆಗಿತ್ತು, ಚೆನ್ನಾಗಿತ್ತು ಕೂಡ, ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ. ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ ಅಂತ. ಇನ್ನು ನಿನ್ನೆ ಹಲವು ಬ್ಯಾಂಕ್ಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಅದರಲ್ಲಿ HDFC bank, ICICI bank ಹಾಗೂ ಎಸ್ ಬ್ಯಾಂಕ್ ಮೂರು ಬ್ಯಾಂಕಿಂಗ್ ಸೆಕ್ಟರ್ ನ ಸ್ಟಾಕ್ಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. HDFC bank super duper performance ಅನ್ನೋ ರೀತಿ ಏನಿಲ್ಲ, ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಾಳೆ ಫೋಕಸ್ ಅಲ್ಲಿ ಇಟ್ಕೊಳ್ಬಹುದು. ನಂತರ ICICI bank better perform ಮಾಡಿದೆ. Compare to HDFC bank, ICICI bank better performance ಅನ್ನ ಮಾಡಿದೆ. ಇದನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಬಹುಶಃ ಮಾರ್ಕೆಟ್ ಕೂಡ ಅಪ್ರಿಶಿಯೇಟ್ ಮಾಡಬಹುದೇನೋ, ಇದು ನನ್ನ ಎಕ್ಸ್ಪೆಕ್ಟೇಷನ್. ಮಾರ್ಕೆಟ್ ಗೊತ್ತಿಲ್ಲ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನೋಡೋಣ, ನಾಳೆ ಬೆಳಗ್ಗೆ ಗೊತ್ತಾಗುತ್ತೆ. ನಂತರ ಎಸ್ ಬ್ಯಾಂಕ್ ಕೂಡ, ಎಸ್ ಬ್ಯಾಂಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡೋದು, net profit jump 63% in fourth quarter. ಜೊತೆಗೆ NPS ಕೂಡ ಡೌನ್ ಇದೆ. ಪ್ರಾವಿಷನಿಂಗ್ ಸ್ವಲ್ಪ ಅಪ್ ಆಗಿದೆ ಕ್ವಾರ್ಟರ್ಲಿ, ಬಟ್ ಇಯರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್. ಅಂದ್ರೆ ಪ್ರಾವಿಷನಿಂಗ್ ಕಡಿಮೆ ಆಗಿದೆ. ಒಂದು ಒಳ್ಳೆ ಪಾಯಿಂಟ್ ಅಂತ ಹೇಳ್ಬೋದು ಅದನ್ನು ಕೂಡ. ಅಸೆಟ್ ಕ್ವಾಲಿಟಿ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಅಂದ್ರೆ ಕಂಪೇರ್ ಟು ಪೀರ್ಸ್ ಇದೇನು ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿಲ್ಲ, ಬಟ್ ಈ ಕಂಪನಿ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿರುವಂತದ್ದು. ಹಾಗಾಗಿ ರಿಕವರಿ ಮೋಡ್ಗೆ ಸ್ಲೋ ಆಗಿ ಬರ್ತಿದೆ ಅಂತಾನೆ ಹೇಳ್ಬೋದು. ಆ ರೀತಿಯ ಪರ್ಫಾರ್ಮೆನ್ಸ್ ಇದೆ ಅಷ್ಟೇ. ಸೂಪರ್ ಡೂಪರ್ ಅಂತ ಏನು ನಾವು ಎಕ್ಸ್ಪೆಕ್ಟ್ ಮಾಡಬೇಕಾಗಿಲ್ಲ. ಡೀಸೆಂಟ್ ಕಮ್ ಬ್ಯಾಕ್ ಕಂಪನಿಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಷ್ಟೇ. ನೋಡೋಣ ನಾಳೆ ಎಸ್ ಬ್ಯಾಂಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಾಳೆ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ನಂತರ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ ಕೆಲವೊಂದು ಬದಲಾವಣೆ ಆಗಿದೆ. ಕಂಪನಿ MD and chairman ಆಗಿ ರಿಟೈರ್ಡ್ ಕ್ಯಾಪ್ಟನ್ ಜಗಮೋಹನ್ ಅವರನ್ನ ಸರ್ಕಾರ ಅಪಾಯಿಂಟ್ ಮಾಡಿದೆ. ಈ ಅಪಾಯಿಂಟ್ಮೆಂಟ್ ನ ಕಾರಣಕ್ಕೆ ಮಜಗಾಂವ್ ಡಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಈ ಸುದ್ದಿಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನಂತರ ಜಸ್ಟ್ ಡಯಲ್ ಕೂಡ ಸುದ್ದಿಯಲ್ಲಿರುತ್ತೆ. ರಿಲಯನ್ಸ್ ಗ್ರೂಪ್ ಅಂಡರ್ ಬರುವಂತಹ ಕಂಪನಿ ನಿಮಗೆ ಗೊತ್ತಿರಬಹುದು, ಯಾಕಂದ್ರೆ ರಿಲಯನ್ಸ್ ಇದರಲ್ಲಿ ಸ್ಟೇಕ್ ಅನ್ನು ತಗೊಂಡಿದೆ. ಈ ಕಂಪನಿ ರಿಸಲ್ಟ್ ಅನ್ನ ಮೊನ್ನೆ ಅನೌನ್ಸ್ ಮಾಡಿದೆ. ರಿಸಲ್ಟ್ ಚೆನ್ನಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, net profit rises 61%, revenue ಕೂಡ 9.5% ಅಪ್ ಆಗಿದೆ year on year. Quarterly check ಮಾಡ್ಕೊಳ್ಳಿ, ಬಟ್ ಇಯರ್ಲಿ ರೀಸೆಂಟ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಸ್ಟಾಕ್ ಅನ್ನ ನಾಳೆ ಅಬ್ಸರ್ವ್ ಮಾಡಬಹುದು. ಮಸ್ತೆಕ್ ಅಂತೂ ಈಗಾಗಲೇ ರಿಯಾಕ್ಷನ್ ನಮಗೆ ಗುರುವಾರನೇ ನೋಡ್ಲಿಕ್ಕೆ ಸಿಕ್ಕಿದೆ. But Just Dial market close ಆದ್ಮೇಲೆ ರಿಸಲ್ಟ್ ಅನೌನ್ಸ್ ಮಾಡಿದೆ. ಹಾಗಾಗಿ ನಾಳೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ನಾಳೆ. ನಂತರ ಕೋಲ್ ಇಂಡಿಯಾ ಫೋಕಸ್ ಅಲ್ಲಿ ಇರುತ್ತೆ ನಾಳೆ. ಕಾರಣ ನೋಡಬಹುದು, PSU arm SECL signs ₹7,040 crore pact. 7,040 ಕೋಟಿ ಒಪ್ಪಂದವನ್ನ ಕೋಲ್ ಇಂಡಿಯಾದ ಒಂದು ಸಬ್ಸಿಡಿಯರಿ ಮಾಡ್ಕೊಂಡಿದೆ SECL. ಈ ಒಂದು ಒಪ್ಪಂದದ ಕಾರಣಕ್ಕೆ ಕೋಲ್ ಇಂಡಿಯಾ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ನಾಳೆ ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ITC focus ಅಲ್ಲಿ ಇರುತ್ತೆ. ಕಾರಣ ನೋಡಬಹುದು, ಒಂದು ಅಕ್ವಿಸೇಷನ್ ಮಾಡಿದೆ. ITC to acquire 24 Mantra Organic brand in a ₹472 crore deal to boost organic food business. Organic food business segment ಅಲ್ಲಿ ಕೆಲಸ ಮಾಡುವಂತ 24 ಮಂತ್ರ ಆರ್ಗ್ಯಾನಿಕ್ ಬ್ರಾಂಡ್ ಅನ್ನ ಕಂಪನಿ ಅಕ್ವೈರ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಜೊತೆಗೆ ಈ 472 ಕ್ರೋರ್ ಡೀಲ್ ಏನಿದೆ, ಇದು ಫುಲ್ಲಿ ಕ್ಯಾಶ್ ಮೂಲಕ ಮಾಡ್ತಿರುವಂತಹ ಅಕ್ವಿಸೇಷನ್. ಅಂದ್ರೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಯಾವುದೇ ಹೊಡೆತ ಬೀಳೋದಿಲ್ಲ. ಫುಲ್ಲಿ ಕ್ಯಾಶ್ ರಿಸರ್ವ್ಸ್ ಇಂದಾನೆ ಇದನ್ನ ಬೈ ಮಾಡ್ತಾ ಇದೆ. ಇದೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ ಇನ್ವೆಸ್ಟರ್ಸ್ಗೆ. ಜೊತೆಗೆ ಇಲ್ಲಿ ನೋಡಬಹುದು, Shreshtha Natural Bio Products that sells under the 24 Mantra Organic brand 100% ಈಕ್ವಿಟಿಯನ್ನ by ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಈ ಕಾರಣದಿಂದ ಸ್ಟಾಕ್ ಫೋಕಸ್ ಅಲ್ಲಿ ಇರುತ್ತೆ. ಜೊತೆಗೆ ಇದು ನೋಡಬಹುದು, ಕಂಪ್ಲೀಟ್ ಯಾವಾಗ ಆಗ್ಬೋದು ಅಂತ, Q1 of FY 25-26, Q1 ನಲ್ಲಿ ಈ ಅಕ್ವಿಸಿಷನ್ ಕಂಪ್ಲೀಟ್ ಆಗ್ಬೋದು ಅನ್ನುವಂತ ಅಪ್ಡೇಟ್ ಅನ್ನು ಕಂಪನಿ ಕೊಟ್ಟಿದೆ. ಈ ಕಾರಣದಿಂದ ನಾಳೆ ITC ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಅದಾನಿ ಪೋರ್ಟ್ಸ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ನೋಡಬಹುದು, Port of return, Adani company to buy Australian terminal from promoter family. Promoter ಫ್ಯಾಮಿಲಿಯಿಂದ ಆಸ್ಟ್ರೇಲಿಯಾದ ಪೋರ್ಟ್ ನ ಒಂದು ಟರ್ಮಿನಲ್ ಅನ್ನ ಬೈ ಮಾಡ್ತಾ ಇದೆ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಅದಾನಿ ಪೋರ್ಟ್ಸ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ಅಕ್ವಿಸಿಷನ್ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ KPI green ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿ ವಿಂಡ್ ಪವರ್ ಪ್ರಾಜೆಕ್ಟ್ ಅನ್ನ ಕಮಿಷನಿಂಗ್ ಮಾಡಿದೆ. ಈ ಪ್ರಾಜೆಕ್ಟ್ ಕಮಿಷನ್ ಕಾರಣಕ್ಕೆ ಫೋಕಸ್ ಅಲ್ಲಿ ಇರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಟಾಟಾ ಎಲೆಕ್ಸಿ, ಇದರ ಬಗ್ಗೆ ಈಗಾಗಲೇ ಡೀಟೇಲ್ ನಂಬರ್ಸ್ ಅನ್ನು ಕೂಡ ಕವರ್ ಮಾಡಿದೆ. ಕಂಪನಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿದೆ Q4 ಅಲ್ಲಿ. ರಿಸಲ್ಟ್ ಗೆ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಇದನ್ನು ಕೂಡ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಇನ್ಫೋಸಿಸ್ ರಿಸಲ್ಟ್ ಅನ್ನು ಕೂಡ ನಾವು ನೋಡಿದೀವಿ. ಇಲ್ಲಿ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಜೊತೆಗೆ ADR ಅಲ್ಲಿ ಈಗಾಗಲೇ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ನಾಳೆ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಅಬ್ಸರ್ವ್ ಮಾಡಬಹುದು ಇನ್ಫೋಸಿಸ್ ಅನ್ನು ಕೂಡ ನಾಳೆ. ನಂತರ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಕಂಪನಿ ರಿಸಲ್ಟ್ ಅನ್ನ ಮೊನ್ನೆ ಅನೌನ್ಸ್ ಮಾಡಿದೆ. ರಿಸಲ್ಟ್ ಚೆನ್ನಾಗಿದೆ. ಜೊತೆಗೆ ಫಸ್ಟ್ ಎವರ್ ಡಿವಿಡೆಂಡ್ ಅನ್ನು ಕೂಡ ಅನೌನ್ಸ್ ಮಾಡಿದೆ, 50 ಪೈಸೆ ಪರ್ ಶೇರ್. ರಿಸಲ್ಟ್ ಗೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಅನ್ನು ಕೂಡ. ನಂತರ ಕೆಪಿ ಗ್ರೀನ್, ಸಾರಿ, ಆಗ್ಲೇ ನಾನು KPI green ಅಂತ ಹೇಳಿದೆ. ಅದು ಆಕ್ಚುಲಿ ಕೆಪಿ ಗ್ರೀನ್ ಕಂಪನಿಗೆ ಸಂಬಂಧಪಟ್ಟಂತ ಅಪ್ಡೇಟ್. ಹಾಗೇನೆ ಮತ್ತೆ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. KP Green commissions 23 megawatt wind power project in Gujarat. ಈ ಸುದ್ದಿಯ ಕಾರಣಕ್ಕೆ ಕೆಪಿ ಗ್ರೀನ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. KPI green ಅಲ್ಲ, ಕೆಪಿ ಗ್ರೀನ್ ಅಂದ್ರೆ ಕೆಪಿ ಎನರ್ಜಿ ಅಂತ ಇದೆ ಈ ಕಂಪನಿ. ಸರಿ ಗೆಳೆಯರೆ, ಇಲ್ಲಿವರೆಗೂ ಬಂದಿರುವಂತಹ ಅಪ್ಡೇಟ್ ಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನವನ್ನ ಮಾಡಿದ್ದೀನಿ. ಓವರ್ ನೈಟ್ ಯಾವ್ದಾದ್ರು ಅಪ್ಡೇಟ್ ಬಂದ್ರೆ ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ನೋಡೋಣ ಯಾವ ರೀತಿ ರಿಯಾಕ್ಷನ್ ನಾಳೆ ಈ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.